ಫ್ರೆಂಡ್ಸ್, ಇವತ್ತು ಒಂದು ಒಳ್ಳೆ ಮಾಹಿತಿ ವಿಡಿಯೋ ಮಾಡ್ತಾಯಿದ್ದೀನಿ. ನಾವು ಪುದೀನ ಸೊಪ್ಪು ಮನೆಗೆ ತಗೊಂಬಂದು ಚಟ್ನಿಗೆಲ್ಲ ಹಾಕ್ತೀವಲ್ಲ, ಅದನ್ನ ಕಡ್ಡಿಗಳ ಥರ ಬಿಡಿಸ್ಕೊಂಡು ಹಂಗಂಗೆ ನಾಟಿ ಮಾಡಿದ್ರೆ ಬರೋದಿಲ್ಲ, ಲೇಟಾಗುತ್ತೆ. ನಾವು ಅದನ್ನು ನೋಡಿ ಈ ಥರ ಬಿಡಿಸ್ಕೊಂಡು ಕ್ಲೀನಾಗಿ ಕಟ್ಬಿಟ್ಟು ಪಾಟಲ್ಲಿ ನಾಟಿ ಮಾಡಿದ್ರೆ ಬೇಗ ಬರುತ್ತೆ ಫ್ರೆಂಡ್ಸ್. ನೋಡಿ, ನಾನು ಟ್ರೈ ಮಾಡೋಣ ಅಂತ ಮೊದಲೆಲ್ಲ ಮಾಡಿದ್ದೆ. ಇದೇ ಥರ ಮಾಡಿದ್ರೆ ಬೇಗ ಚೆನ್ನಾಗಿ ಬರುತ್ತೆ. ನೀವು ಮನೆಯಲ್ಲಿ ಪುದೀನ ಸೊಪ್ಪು ಒಂದೊಂದೇ ಕಡ್ಡಿ ಇಡೋ ಬದಲು ಈ ಥರ ಕಟ್ಬಿಟ್ಟು ನಾಟಿ ಮಾಡಿ ನೋಡಿರಿ, ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಒಂದು ಖಾಲಿ ಪಾಟ್ ತಗೋಬೇಕು. ನಾನು ಆಲ್ರೆಡಿ ಅದರಲ್ಲಿ ಒಂದು ಮಣ್ಣು ಎಲ್ಲ ಹಾಕಿಟ್ಟಿದ್ದೀನಿ. ನೋಡಿ, ಈ ಥರ ಕಟ್ಟಿರ್ತೀವಲ್ಲ ನಾವು ಕಟ್ಟುಗಳು, ಅದನ್ನು ಚೆನ್ನಾಗಿ ಗಾಳಿ ಹೋಗ್ದಿರ ಟೈಟಾಗಿ ಮಣ್ಣೊಳಗಡೆ ಇಟ್ಬಿಟ್ಟು ಚೆನ್ನಾಗಿ ಪ್ರೆಸ್ ಮಾಡಬೇಕು ಫ್ರೆಂಡ್ಸ್. ಆವಾಗ ಬೇಗ ಅಂಟ್ಕೊಳ್ಳುತ್ತೆ. ನಾವು ಒಂದೊಂದು ಕಡ್ಡಿನೇ ಇಟ್ಟಾಗ ಅದು ಬರೋದು ತುಂಬ ಲೇಟು. ನೋಡಿ ಫ್ರೆಂಡ್ಸ್, ಇದಕ್ಕೇನು ಗೊಬ್ಬರ ಅವಶ್ಯಕತೆ ಇಲ್ಲ ಪುದೀನ ಸೊಪ್ಪಿಗೆ. ನೀವು ಈ ಥರ ಮಾಡಿ ನೋಡಿ, ಬೇಗ ಚಿಗುರು ಬರುತ್ತೆ. ನಾವು ಒಂದು ಹೂವಿನ ಕಡ್ಡಿ ಆಗಲಿ ನಾವು ನಾಟಿ ಮಾಡಬೇಕಾದ್ರೆ ಈ ಥರ ಇಟ್ಬಿಟ್ಟು ಗಟ್ಟಿಯಾಗಿ ಗಾಳಿ ಹೋಗ್ದೀರ ಚೆನ್ನಾಗಿ ಮಣ್ಣನ್ನೆಲ್ಲ ಗಟ್ಟಿಯಾಗಿ ಅಮ್ಕಿಟ್ರೆ ಕ್ಲೀನಾಗಿ ಒಂದು 15 ದಿವಸಕ್ಕೆಲ್ಲ ಚೆನ್ನಾಗಿ ಚಿಗುರು ಬಂದ್ಬಿಡುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಮಾಡಿ ನೋಡಿ ಫ್ರೆಂಡ್ಸ್. ಇನ್ನೊಂದು ಒಳ್ಳೆ ಗೊಬ್ಬರ ನಾನು ಹೇಳ್ತೀನಿ ಗಿಡಗಳಿಗೆ. ನೋಡಿ, ಇದ್ಲಿರುತ್ತಲ್ಲ, ಇದ್ಲು ಒಲೆಯಲ್ಲಿ ಉರ್ಸಿರುತ್ತಲ್ಲ, ಬೂದಿ ಜೊತೆ ಇರುತ್ತಲ್ಲ ಇದ್ಲು, ಅದನ್ನು ಗಿಡಗಳಿಗೆ ಹಾಕೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇದರಲ್ಲಿ ತೇವಾಂಶ ಇರುತ್ತೆ, ಹಂಗಾಗಿ ಒಳಗಡೆಗೆ ಹಾಕಿ ಇಟ್ಬಿಟ್ರೆ ಬೇರುಗಳಿಗೆ ತುಂಬ ಅನುಕೂಲ ಆಗುತ್ತೆ. ನಾವು ಒಂದು 15 ದಿವಸ ನೀರು ಹಾಕಿಲ್ಲ ಅಂದ್ರೂ ನೋಡಿ ಇದರಲ್ಲಿ ತೇವಾಂಶ ಇರುತ್ತಲ್ಲ, ಹಾಗಾಗಿ ಗಿಡಗಳು ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಗಿಡಗಳಿಗೆ ರೋಗನೂ ಸಹ ಜಾಸ್ತಿ ಬರೋದಿಲ್ಲ. ನೋಡಿ, ಈ ಥರ ಹಾಕಿಡಬೇಕು. ನೋಡಿ, ಮೊನ್ನೆ ತಾನೇ ನಾನು ಇದು ಕಾಕಡ ಗಿಡ ತಂದಿಟ್ಟೆ, ಆಲ್ರೆಡಿ ಚೆನ್ನಾಗಿ ಚಿಗುರು ಬಂದುಬಿಟ್ಟು ಮೊಗ್ಗಾಗ್ತಾಯಿದೆ. ಬೂದಿ ಜೊತೆಗೆ ಮಿಕ್ಸ್ ಮಾಡಿ, ಬೂದಿ ಇದ್ರೇನು ಹಾಕಿ, ಇಲ್ಲ ಇದ್ಲಿದ್ದರೆ ಚೆನ್ನಾಗಿ ಕುಟ್ಬಿಟ್ಟನ್ನು ಹಾಕಿ, ಇಲ್ಲ ಹಂಗೆ ಹಾಕ್ಬಿಟ್ಟು ಅದ್ರ ಮೇಲೆ ಮಣ್ಣು ಹಾಕ್ಬಿಡಿ, ತುಂಬ ಚೆನ್ನಾಗಿ ಬರುತ್ತೆ. ನನ್ನ ವಿಡಿಯೋ ನೋಡ್ತಾ ಇರೋರಿಗೆ ತುಂಬ ಧನ್ಯವಾದಗಳು. ಒಂದು ಲೈಕ್ ಕೊಡಿ ಫ್ರೆಂಡ್ಸ್.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಉಪಯುಕ್ತ ಮಾಹಿತಿಗಳು ಮಾಡ್ತಾ ಇರ್ತೀನಿ. ಕಮೆಂಟ್ ಮುಖಾಂತರ ತಿಳಿಸಿ, ನಮಗೂ ಒಳ್ಳೊಳ್ಳೆ ವಿಡಿಯೋ ಮಾಡಬೇಕು ಅಂತ ಅನಿಸುತ್ತೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.